ಬ್ರೋಕೋಲಿ ಒಂದು ಪೌಷ್ಟಿಕತೆಯಿಂದ ತುಂಬಿರುವ ಹಸಿರು ತರಕಾರಿ. ಇದು ಕ್ರೂಸಿಫೆರಸ್ ಕುಟುಂಬಕ್ಕೆ ಸೇರಿದೆ. ಇದೇ ಕುಟುಂಬದಲ್ಲಿ ಕ್ಯಾಬೇಜ್, ಹೂಕೋಸು, ಕ್ಯಾಲಿಫ್ಲವರ್ ಮುಂತಾದ ತರಕಾರಿಗಳು ಬರುತ್ತವೆ. ಬ್ರೊಕೋಲಿಯ ತಲೆಭಾಗ ಹಸಿರು ಬಣ್ಣದಲ್ಲಿದ್ದು ಸಣ್ಣ ಸಣ್ಣ ಹೂವಿನ ಗುಂಪಿನಂತೆ ಕಾಣುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಬ್ರೋಕೋಲಿ ಅತ್ಯಂತ ಮೌಲ್ಯವಾದ ತರಕಾರಿಯಾಗಿದೆ. ಬ್ರೋಕೋಲಿಯ ಮೂಲ ಮೆಡಿಟರೇನಿಯನ್ ಪ್ರದೇಶ ಎಂದು ತಿಳಿದು ಬಂದಿದೆ. ಮೊದಲಿಗೆ ಇದು ಇಟಲಿಯಲ್ಲಿ ಬೆಳೆಯಲಾಗುತ್ತಿತ್ತು. ನಂತರ ಯುರೋಪ್ ಮತ್ತು ಅಮೆರಿಕ ದೇಶಗಳಿಗೆ ವ್ಯಾಪಕವಾಗಿ ಹರಡಿತು. ಇತ್ತೀಚಿನ ವರ್ಷಗಳಲ್ಲಿ ಭಾರತದಲ್ಲೂ ಬ್ರೋಕೋಲಿ ಬೆಳೆಯುವ ಪ್ರಮಾಣ ಹೆಚ್ಚಾಗಿದೆ. ಜನರಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಹೆಚ್ಚಾದಂತೆ ಬ್ರೋಕೋಲಿಯ ಬಳಕೆಯೂ ಹೆಚ್ಚಾಗಿದೆ. ಬ್ರೋಕೋಲಿಗೆ ದಪ್ಪ ಕಾಂಡ, ಮೇಲ್ಭಾಗದಲ್ಲಿ ಹಸಿರು ಹೂಗುಚ್ಛಗಳಿರುತ್ತವೆ. ಕೆಲವೊಮ್ಮೆ ಇದು ಸ್ವಲ್ಪ ನೀಲಿ, ಹಸಿರು ಬಣ್ಣದಲ್ಲಿಯೂ ಕಾಣಬಹುದು. ಇದರ ಎಲೆಗಳು ಅಗಲವಾಗಿದ್ದು ಕಾಂಡವೂ ತಿನ್ನಬಹುದಾಗಿದೆ. ಹೂಕೋಸಿನಂತೆ ಕಾಣಿಸಿದರೂ ಪೌಷ್ಟಿಕ ಮೌಲ್ಯದಲ್ಲಿ ಬ್ರೋಕೋಲಿ ಹೆಚ್ಚು ಶಕ್ತಿಶಾಲಿ. ಬ್ರೋಕೋಲಿಯಲ್ಲಿ vitamin A, vitamin C, vitamin K, vitamin B complex, calcium, ಕಬ್ಬಿಣ, ಪೊಟ್ಯಾಸಿಯಂ ಮತ್ತು ಫೈಬರ್ ತುಂಬ ಹೆಚ್ಚು ಇರುತ್ತದೆ. ಜೊತೆಯಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಸಮೃದ್ಧವಾಗಿದೆ. ಕಡಿಮೆ ಕ್ಯಾಲೋರಿಗಳು ಇರುವುದರಿಂದ ತೂಕ ಕಡಿಮೆ ಮಾಡಿಕೊಳ್ಳುವವರಿಗೆ ಇದು ಉತ್ತಮ ಆಹಾರ. ಬ್ರೋಕೋಲಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಲ್ಲಿರುವ ವಿಟಮಿನ್ ಸಿ ಶೀತ, ಜ್ವರ, ಕೆಮ್ಮು ಮುಂತಾದ ರೋಗಗಳಿಂದ ರಕ್ಷಿಸುತ್ತದೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರಿಗೂ ಇದು ಒಳ್ಳೆಯ ತರಕಾರಿ. ಬ್ರೋಕೋಲಿಯಲ್ಲಿ ಫೈಬರ್ ಅಧಿಕವಾಗಿರುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ, ಹಾಗೆ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ನಿಯಮಿತವಾಗಿ ಬ್ರೋಕೋಲಿ ಸೇವಿಸಿದರೆ ಹೊಟ್ಟೆಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಬ್ರೋಕೋಲಿ ಹೃದಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ಮತ್ತು ಫೈಬರ್ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತವೆ. ರಕ್ತನಾಳಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಬ್ರೋಕೋಲಿಯ ಪ್ರಮುಖ ಗುಣವೆಂದರೆ ಕ್ಯಾನ್ಸರ್ ವಿರೋಧಿ ಲಕ್ಷಣಗಳು ಇದರಲ್ಲಿವೆ. ಇದರಲ್ಲಿರುವ ಸಲ್ಫೊರಾಫೇನ್ ಎಂಬ ಅಂಶ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಯುತ್ತದೆ ಎಂದು ಅಧ್ಯಯನಗಳು ಸೂಚಿಸುತ್ತವೆ. ವಿಶೇಷವಾಗಿ ಹೊಟ್ಟೆ ಮತ್ತು ಶ್ವಾಸಕೋಶ ಕ್ಯಾನ್ಸರ್ ವಿರುದ್ಧ ರಕ್ಷಣೆ ನೀಡುತ್ತದೆ. ಬ್ರೋಕೋಲಿಯಲ್ಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಕೆ ಇರುವುದರಿಂದ.
ಎಲುಬುಗಳು ಬಲವಾಗುತ್ತವೆ. ಮಕ್ಕಳ ಬೆಳವಣಿಗೆಯ ಸಮಯದಲ್ಲೂ ವೃದ್ಧಾಪ್ಯದಲ್ಲೂ ಇದು ಉಪಯುಕ್ತ. ಹಲ್ಲುಗಳ ಆರೋಗ್ಯಕ್ಕೂ ಸಹಾಯ ಮಾಡುತ್ತದೆ. ಬ್ರೋಕೋಲಿಯಲ್ಲಿರುವ ವಿಟಮಿನ್ ಎ ಮತ್ತು ಸಿ ಚರ್ಮವನ್ನು ಕಾಂತಿಯುತವಾಗಿಡುತ್ತದೆ. ಕೂದಲು ಬಲವಾಗಲು ಸಹಾಯ ಮಾಡುತ್ತದೆ. ಚರ್ಮದ ಮುಪ್ಪು ನಿಧಾನಗೊಳಿಸುತ್ತದೆ. ಮುಖದ ಆರೋಗ್ಯಕ್ಕಾಗಿ ಬ್ರೋಕೋಲಿ ಅತ್ಯುತ್ತಮ ಆಹಾರ. ಮಧುಮೇಹ ರೋಗಿಗಳಿಗೆ ಬ್ರೋಕೋಲಿ ಒಳ್ಳೆಯ ತರಕಾರಿ. ಇದರಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆ ಮತ್ತು ಫೈಬರ್ ಹೆಚ್ಚು ಇದ್ದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಬ್ರೋಕೋಲಿ ಕಡಿಮೆ ಕ್ಯಾಲೋರಿಗಳ ಆಹಾರವಾಗಿದ್ದು ಹೊಟ್ಟೆ ತುಂಬಿದ ಭಾವನೆಯನ್ನು ನೀಡುತ್ತದೆ. ಇದರಿಂದ ಅತಿಯಾಗಿ ತಿನ್ನುವ ಅಭ್ಯಾಸ ಕಡಿಮೆಯಾಗುತ್ತದೆ. ತೂಕ ಕಡಿಮೆ ಮಾಡಿಕೊಳ್ಳಲು ಯತ್ನಿಸುವವರಿಗೆ ಇದು ತುಂಬ ಉಪಕಾರಿ. ಬ್ರೋಕೋಲಿಯನ್ನು ಸ್ಯಾಲಡ್ ಅಥವಾ ಸೂಪ್ ರೂಪದಲ್ಲಿ ಬಳಸಬಹುದು. ಸ್ವಲ್ಪ ಬೇಯಿಸಿ ಸೇವಿಸುವುದು ಉತ್ತಮ. ಹೆಚ್ಚು ಬೇಯಿಸಿದರೆ ಪೌಷ್ಟಿಕಾಂಶಗಳು ಕಡಿಮೆಯಾಗಬಹುದು. ಮಕ್ಕಳ ಬೆಳವಣಿಗೆಗೆ ಮತ್ತು ವೃದ್ಧರ ಆರೋಗ್ಯ ಕಾಪಾಡಲು ಬ್ರೋಕೋಲಿ ಅತ್ಯಂತ ಉಪಯುಕ್ತ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ದೇಹವನ್ನು ಬಲವಾಗಿಡುತ್ತದೆ. ಬ್ರೋಕೋಲಿ ಬೆಳೆಯುವುದು ಪರಿಸರ ಸ್ನೇಹಿ ಕೃಷಿಗೆ ಸಹಾಯಕ. ಕಡಿಮೆ ನೀರಿನಲ್ಲಿ ಬೆಳೆಸಬಹುದು. ರೈತರಿಗೆ ಇದು ಉತ್ತಮ ಆದಾಯ ನೀಡುವ ತರಕಾರಿಯೂ ಆಗಿದೆ. ಭಾರತದಲ್ಲಿ ಬ್ರೋಕೋಲಿ ಹೆಚ್ಚು ಪರಿಚಿತವಾಗಿರಲಿಲ್ಲ. ಆದರೆ ಈಗ ನಗರ ಪ್ರದೇಶಗಳಲ್ಲಿ ಇದರ ಬಳಕೆ ಹೆಚ್ಚಾಗಿದೆ. ಆರೋಗ್ಯ ಆಹಾರವಾಗಿ ಜನರು ಸ್ವೀಕರಿಸುತ್ತಿದ್ದಾರೆ. ಪ್ರತಿದಿನದ ಆಹಾರದಲ್ಲಿ ವಾರಕ್ಕೆ 2 ಅಥವಾ 3 ಬಾರಿ ಬ್ರೋಕೋಲಿ ಸೇರಿಸಿದರೆ ಉತ್ತಮ ಆರೋಗ್ಯ ಲಾಭ ಪಡೆಯಬಹುದು. ಇತರ ತರಕಾರಿಗಳ ಜೊತೆ ಸೇರಿಸಿ ಸೇವಿಸುವುದು ಒಳಿತು. ಆರೋಗ್ಯಕರ ಜೀವನ ಶೈಲಿಗೆ ಸಮತೋಲನ ಆಹಾರ ಮುಖ್ಯ. ಬ್ರೋಕೋಲಿ ಆ ಸಮತೋಲನ ಆಹಾರದ ಪ್ರಮುಖ ಭಾಗವಾಗಬಹುದು. ನಿಯಮಿತ ವ್ಯಾಯಾಮದ ಜೊತೆಗೆ ಬ್ರೋಕೋಲಿ ಸೇವನೆ ಉತ್ತಮ ಫಲಿತಾಂಶವನ್ನು ಕೊಡುತ್ತದೆ. ಯಾವುದೇ ತರಕಾರಿಯಾಗಲಿ ಅಥವಾ ಆಹಾರವಾಗಲಿ ಇತಿಮಿತಿಯಲ್ಲಿ ಸೇವಿಸುವುದು ಒಳಿತು. ಅತಿಯಾಗಿ ಬ್ರೋಕೋಲಿಯನ್ನು ಸೇವಿಸಬಾರದು. ಸೇವಿಸಿದರೆ ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರದ ಸಮಸ್ಯೆಗಳು ಬರಬಹುದು. ಥೈರಾಯ್ಡ್ ಸಮಸ್ಯೆ ಇರುವವರು ವೈದ್ಯರ ಸಲಹೆ ಪಡೆದು ಸೇವಿಸುವುದು ಉತ್ತಮ. ಒಟ್ಟಾರೆ ಬ್ರೋಕೋಲಿ ಒಂದು ಸೂಪರ್ ಫುಡ್ ಎಂದರೆ ತಪ್ಪಾಗುವುದಿಲ್ಲ. ಇದು ದೇಹ, ಮನಸ್ಸು ಮತ್ತು ಆರೋಗ್ಯಕ್ಕೆ ಬಹುಮುಖ ಲಾಭಗಳನ್ನು ನೀಡುತ್ತದೆ. ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ವಿಧಾನದಲ್ಲಿ ಸೇವಿಸಿದರೆ ಬ್ರೋಕೋಲಿ ನಮ್ಮ ಜೀವನವನ್ನು ಆರೋಗ್ಯಕರ ಮತ್ತು ಶಕ್ತಿಶಾಲಿಯಾಗಿ ಮಾಡುತ್ತದೆ. ಬ್ರೋಕೋಲಿಯ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಶೈಕ್ಷಣಿಕ ಸಂಗ್ರಹಗಳು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching this video.